ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರೆಯ.
ಅಯ್ಯವಿ ಮೋತಿ ಯಾಕೆ ಯಾಕೆ ಮಾಡಿ ಹಿಂಗ್ಯಾಕ್ ಕೂತಿದಿ? ಬಾ ಇಕ ಬಾ, ಜುಂಕಾಲ್ ಆಡಲ್ಲಿ.
ಆರ್. ನಮ್ಮ ಅಣ್ಣ ಬರ್ತಾನೇನ್ರಿ? ಇನ್ನ ಬಂದಿಲ್ರಿ.
ಇಕ ನಿಮ್ಮ ಅಣ್ಣ ತಂದ್ ಜುಂಕಾಲ್ ಆಡ್ತಿ ಅನ್ನಿ.
ಇನ್ನ ಬರ್ತಿರೈತ್ರಿ.
ಏ ನಿನ್ನ ಹುಚ್ಚಿ ಬಾ, ಹಬ್ಬ ಅದ, ಹಬ್ಬದಂತ ಹಬ್ಬ ನಾಗರ ಪಂಚಮಿ. ಯಾಕ್ ಮಾಡ್ತೀನಿ? ಯಾವ ಚಿಂತಾ ಕೂತಿದ್ ನೋಡಿ.
ನಮ್ಮ ಅಣ್ಣ ಬಂದ್ ಬಳಕ ಆಡ್ತಾರ ನಾ.
ಹಬ್ಬದ ಯಾವಾಗ ಕುದಿ ಮಾಡ್ತಿ? ಬಾರ ನಿನ್ನ ಹುಚ್ಚಿ. ಏ ರಾಣಿ
ಆರ್.
ಬಾರ ಏವಿ.
ಆರ್.
ನೀ ಟೆನ್ಷನ್ ಯಾಕೆ ಮಾಡ್ಕೋತ ಕುಂದಿರ್ತಿ? ಅಣ್ಣಂದು ಬರ್ತಾನ ಬಾ, ಬಸ್ ಆಯ್ತದ ಕೈಯಾಗದ ಸಿಗ್ತಾವ ಬಾ, ಬಸ್ ಹೋಗ್ತಾವ, ಲೇಟ್ ಆಗಲ್ಲ నువ్వు ಬರ್ಲುಕ.
ಅಣ್ಣ ಬರ್ಬೇಕಲ್ರಿ.
ಎದ್ ಬಾರ ಅವಿ. ನೀ ಹಂಗ ಯಾವಾಗ ತಿಂತಿದಾರ ಕುಂದ್ರಬೇಡ, ನಿಮ್ಮ ಅಣ್ಣ ಬರ್ತಾನ. ಎಲ್ರ ಹೊಂಟಿರಾಯ್ತು, ಮಾಡ್ಬೇಡವಿ ನೀ ಹಂಗ ಕುದಿ ಕುದಿ ಚಿಂತಿ ಮಾಡಿ ಹ್ಯಾಂಗ ನೋಡಿ ವಾ ತಂಗಿ ರಾಣಿ. ಯಾಕ ವಾ ಸಾರಿ ಒಂದ್ ದೌಡ ಹೋಗಿದ್ ಮುಂದಿರ್ಲಿಕ್ಕಾಗೈತಿ ಹೇಳ, ಅದೇ ಕುದಿ ಮಾಡತ್ತಿ ಅನ್ನಿ. ಏ ನಿನ್ನ ಹುಚ್ಚಿ ಬಾ ಬಾ ಹೇಳು, ಬಾ ಬಾ ಬಾ, ಹಂಗ ಮಾಡ್ಬೇಡ ಬಾ.
ಬರ್ತಾರಿ.
ನಡಿ, ನಿಮ್ಮ ಅಣ್ಣ ಹೊಂಟಿರೈತಿ ಬಾ. ಬಾರೆ ರಾಣಿ ಬಾರೆ, ನಡಿ ಒಂದ್ ಜರ ತೂಗ್ತೀನಿ ಆಡ್ ಜುರ್ಕಿ. ಅಲ್ಲ ಸೀರೆ ಉಟ್ಕೊಳಕ್ ಬರ್ಲಾ ನಿಂಗ? ಹುಚ್ಚರ ಬರೇ ನೈಟಿನೇ ಉಟ್ಕೋತಿ ಕುಂದರು ನೋಡು ಹ್ಯಾಂಗ್ ಮಾಡ್ಯಾರ ಮೋತಿ ಇತ್ತು ಕುದಿ ಮಾಡಿ ಪಾಪ. ಅಣ್ಣೊಂದ್ ಕುದಿ ನೋಡಿ ವಾ, ವರ್ಷಗೊಮ್ಮೆ ನಾಗರ ಪಂಚಮಿ ಕುದಿ ಮಾಡಿ ಮಾಡಿ ಬರೇ ಸೊರಗ್ಯಾದ ಇಂತ ಪರಿ ಅಳ್ಳುತ್ತಳ ಆನಿಕೆ ಅಣ್ಣ ಬರ್ಲ ಬಟಾಕ. ಏ ಯವ್ವ ಬರ್ತೀರೈತಿ ಈಗ ಏನ್ ಮಾಡ್ತಾಳೆ ಅನ್ಸುದ್ದೆ ಆಕಿ. ನಿನ್ ಗಂಡ ಎಲ್ಲ
ನನ್ ಗಂಡ ಎಲ್ಲಿ ಹೊಲಕ್ ಹೋಗ್ಯಾನ್ರಿ.
ಹಬ್ಬದಂತ ಹಬ್ಬ, ಹಬ್ಬದ ಬಿ ಹೊಲ್ಕೋತಾನೇನವ.
ಅವ್ನ್ ಏನ್ ಹೇಳೋದ್ ಬರ್ರಿ.
ಯಾನ್ ಹೇಳ್ತೆಪ್ಪ, ಅವ ಹೇಳ್ದೆ ನೀ ಕೇಳ್ಬೇಕತ್ತ, ನೀ ಹೇಳ್ದಂಗ ಅವ ಕೇಳ್ತಾನ. ಎಟ್ಟೆ ಅಲ್ಲಿ ಅವ ಗಂಡ ಇರ್ತಾನ. ಬರ್ತಂತ ವರ್ಷಗೊಮ್ಮೆ ಜುಂಕಾಲ ಹಬ್ಬ ಇರ್ತದ, ಬಸ್ ಗಿರ ಸಿಗ್ಲಿಕ್ಕಿಲ್ಲ ಹೊಂಟ್ರೈತ್ ಎಲ್ಲರೇ.
ಅದೇ ಬರ್ತಾನ್ ಬಿಡ್ರಿ ಅಂದ್ರ ಇಟ್ಟಾಯರಿ.
ಹಾ ಬರ್ತಾನ ತಂಗಿ, ಏನ್ ಬಸ್ ಏನ್ ಸ್ವತಂತ್ರವ?
2 ದಿನ ಮುಂದೆ ಬಂದಿ ಒಯ್ದಿನ್ರಿ.
ಮುಂದ್ ಮತ್ತೆ ನಿನ್ ಗಂಡ ಆತು ಅತ್ತಿ ಮಾವ ಹಸುಗುಡ್ಲಿ ಅಂದ್ರ ಹ್ಯಾಂಗ್ ಮಾಡಕ್ ನೀ? ಏ ಯವ್ವ, ಏ ರಾಣಿ ನಿಮ್ ಅಣ್ಣ ಹೊಂಟಾನ ನೋಡ, ಏ ಕಲ್ಲೋಡು, ಏ ರಾಣಿ ಕಲ್ಲೋಡ, ಏ ಕಿಸಿ ಹಿಡ್ಕೊಂಡ್ ಹೊಂಟಾನ ನೋಡ ಅವನೇ.
ಎಲ್ಲಿ ಎಲ್ರಿ?
ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ.
ಹ್ಞೂ
ಬಾ ಅಣ್ಣ ಬಾ, ನೀರುಡಿ.
ಹಾ ಹಾ.
ಆರಾಮಿದ್ದಿ ಅಣ್ಣ?
ಬನ್ನಿ.
ನಾ ಬಿ ಅಪ್ಪ.
ಹಾ, ಜರ ಕಾಲ್ ತಕೊಂಡ್ ಬರ್ಲಿ.
ರಾಣಿ ನಾ ಹೇಳಿದ್ ನಿನಗ ನಿಮ್ ಅಣ್ಣ ಹೊಂಟಾನ.
ಹಾ, ಹಿಡಿ ತಂಗಿ ಚರ್ಗಿ.
ಆರಾಮಣ್ಣ?
ಹಾ, ಆರಾಮವ್ವ, ನೀವು ಆರಾಮಿದ್ದೀರಲ್ಲ?
ಹ್ಞೂಪ ಆರಾಮ.
ಹ್ಮ್.
ನೋಡ್ ಸುಮ್ಮನೆ ಟೆನ್ಷನ್ ಮಾಡ್ಕೋತೀನಿ, ಬರ್ತಾಂತ ಹೇಳಿ ಹೇಳಿಲ್ಲ.
ಹಾ ರೀ, ಬಂದು.
ಆ ಅಣ್ಣವ್ರ ನಾ ಪಕ್ಕ ನೋಡಿಲೆ ಬಾ, ನಾ ಇನ್ನ ದೂರಿಂದ ಅಂದಿದ ಅಣ್ಣನಂಗೆ ಅನ್ನತಿ.
ಹಾ.
ಮತ್ತೆ ಆಯ್ತ್ ಮಾಡ ಅಣ್ಣಗ. ಅವ್ವ ಆರಾಮರ ಅಣ್ಣ?
ಏ, ಚಾ ಚಾ ಮಾಡಿ ತಂಗಿ, ಬೇಡ. ಚಾ ಏನ್ ಬೇಡವ, ಬೇಡ ಬೇಡ.
ಇರ್ರಿ ಅಣ್ಣ, ಇರ್ರಿ ತಗೋ, ಬಾಳ ದಿನಕ್ ಬಂದಿರಿ.
ಮಾಡ್ತೀವಿ ಅಣ್ಣ.
ಏ, ಚಾ ಏನ್ ಬೇಡವ.
ಅಕ್ಕಿ ಒಂದ್ ಸವನ್ ಹಾದಿ ನೋಡೇ ನೋಡ್ತಾಳ ತಂಗಿ.
ಹೇಳ, ಬರ್ತಾ ಅಂದಿಯಲ್ ತಂಗಿ, ಹಿಂಗ್ಯಾಕ್ ನೀ ಬರ್ತಾ ಅಂದ್ರ ಬರ್ತಾನೆ, ಹಂಗ ಇದು ಮಾಡಲ್ಲ.
ಈಕಿ ಏನಪ್ಪ ಅವನ ಸಾರಿ ಕುದಿ ಹತ್ಕೊಂಡಂಗೆ ಮಾಡ್ತಾಳ ಸಾರಿ.
ಈಗೇನು ಚಾ ಏನ್ ಬೇಡವ, ಈಗ ಹೋಗಮ್ಮಿ ಈಗ.
ಹಾ.
ತಯಾರಾಗಿ ಮತ್ತೆ ಈಗ ಬಸ್ ಬರ್ತದ, ಮತ್ತದು ಸಿಗ್ಲಿಲ್ಲ ಅಂದ್ರೆ ಆಯ್ತು, ಎಲ್ಲ ಇದಾಗಲ್ಲ.
ಹಾ. ಹಾ.
ಅಯ್ಯ ಅಣ್ಣ, ಅವ್ರು ಅತ್ತಿ ಮಾವಗ ಅಮ್ಮಗ ಕೇಳ್ರಿ ಅಪ್ಪ, ಏನ್ರಿ ಅಣ್ಣ ಅನ್ಕೋತ್ ಕುಂದ್ರಾಗ ಕಿರಿಕಿರಿ ಮಾಡ್ತಾವ.
ಹೊತ್ತು ಮುಣಗುತ್ತೆ ಇಲ್ಲಿ ಆದಾಗ.
ಅತ್ತಿ ಮಾವ ಕೇಳಮ್ರಿ.
ಹಾ, ಅವ್ರಿಗೆ ಹಾ ಕೇಳ, ಅವ್ರು ಎಲ್ಲಾರ ತಂಗಿ ಈಗ ಹರ ಇಲ್ಲ?
ಕುಂದ್ರ
ಅವ್ರ ಎಲ್ಲಿಗ ಹೊಲಕ್ ಹೋಗ್ಯಾರ.
ಯಾವಾಗ ಬರ್ತಾರ ತಂಗಿ ಈಗ ಅವರು?
ಈಗ ಬರ್ತಾರಣ್ಣ.
ಈಗ ಬರ್ತಾರ?
ದೌಡ್ರೆ ಬರ್ತಾರ ನೋಡಿ.
ಅದೇ ಜಲ್ದಿ ಹೋಗಮ್ಮಿ, ಮತ್ತ ನಂಗೆ ಒಂದ್ ಜರ ಬರ್ಲಿಕ್ಕೆ ಲೇಟ್ ಆಯ್ತು, ಒಂದ್ ಜರ ಬಸ್ ಸಿಗ್ಲಿಲ್ಲ, ಅದ್ರ ಸಲಕ ಒಂದ್ ಜರ ಎಳೆ ಆಯ್ತು. ತಯಾರಾಗಿ ನಾಳೆ ತಕ ಬರ್ತಾರ ಅವ್ರು. ಹಾ,
ಅಣ್ಣ ಬಂದ್ ಏನ್ರ ಕಿರ್ಕಿರ್ ಮಾಡ್ಕೋತ ಕುಂದ್ರಾಗ ಮೊದ್ಲೇ ತಿರ್ಚಾಟವ ನೋಡು.
ಏನ್ ಮಾಡಿ ತಂಗಿ ಈಗ ಎಲ್ಲ ಯಾವಾಗ ಬರ್ತಾರೆ ಏನ್ ಸುದ್ದಿ, ಸುಮ್ಮನೆ ನಮಗೆಲ್ಲ ಹೋಗ್ಲಿಕ್ಕೆ ಎಳೆ ಆಗ್ತದ, ಬಸ್ ಸಿಗಲ್ಲ.
ಅಯ್ಯಪ್ಪ, ಪೋರಿಗೆ ಬಾಳ ಇದು ಮಾಡ್ತಾರ, ಬಾಳ ಕಿರ್ಕಿರಿ ಮಾಡತಾವ ಪೋರಿಗೆ.
ಹಾ, ಹಿಂಗ
ಹ್ಮ್, ಸರಿ ಇದು ಮಾಡಲ್ ಬಿಡು ಪಾಪ.
ಏ ಹಂಗಿತ್ತಂದ್ರ ತಂಗಿ ನೀ ತಯಾರಾಗಿ ನೀ
ಹಾ.
ಅಂದ್ರ ಬಿ ಅಣ್ಣ ಹೇಳ್ರಿ ಜರ ಒಯ್ಯ ತಪ್ಪಾತದ.
ನಡಿ ನೀ ನೋಡ.
ಬರ್ತಾರ. ಹೆಂಗಟ್ರನಾಗ ನೀ ಏನ್ರ ಆಯ್ತನ ಊಟ ಅದು ಮಾಡಕತ್ ನೋಡಿ ಅಣ್ಣ.
ಏ ಹೋಗ ತಂಗಿ.
ದಮಣ ಚೂಡೋರ್ ಏನ್ರ ಸ್ವಲ್ಪ.
ಏ ಬಿಡು ತಂಗಿ, ಬೇಡ, ಅದೇನ್ ಮಾಡ್ತಿ ಈಗ, ಎಲ್ಲ ಊಟ ಮಾಡಿ ಬಂದಿನ ಈಗ, ಮೊದಲೇ ಈಗ ಹೊತ್ತಿಲ್ಲ, ಎಲ್ಲ ಎಳೆ ಆಗ್ತದ ಹೇಳ
ಅಯ್ಯ ಅಣ್ಣ ತರ್ರಿ ಬಾಳ ದಿನ.
ಹಿಡಿ ಅಣ್ಣ.
ಅಣ್ಣ ಅಣ್ಣ ಚಿವಡನೆ ತಗೋನ ಅಂತಾಳೆ, ಹೋಳ್ಗೆರೆ ಕೊಡ್ಬಾರ್ದು.
ತಂಗಿ. ನೀರ ತೊಂಬ ಒಂದ್ ಚರ್ಗಿ
ದಮಣ ಕರ್ಕ.
ನೀರ ತೊಂಬ.
ಆ ಹಬ್ಬದ ಸೀರೆ ಉಟ್ಕೊಳ ಬಿಟ್ಟು ಬರೇ ನೈಟಿನೇ ಉಟ್ಕೊಂಡ ನೋಡು.
ಹಿಡಿ.
ಹುಚ್ಚಿ ನಾರ ಹುಡುಗರಿಲ್ಲ ಕುಂದ್ರು.
ನಾಷ್ಟ ಮಾಡೋಣ, ನಾ ಬರತಕ ತಯಾರಾಗಿ ಬರ್ತಾ.
ಹಾ, ಹೋಗ್ ಹೋಗ್ ತಂಗಿ, ಜಲ್ದಿ ಹೋಗ್ನಿ.
ಹಾ.
ಸುಮ್ ಪಟ್ನೆ ನಮಗೆಲ್ಲ ಬಸ್ ಲೇಟ್ ಆತವ.
ಮಳೆ ಐತೆ ಹ್ಯಾಂಗ ಅಣ್ಣ ಆ ಕಡೆ?
ವಾ ತಗೋ.
ಆರಾಮ್ರಮ್ಮ?
ಹಾ, ಆರಾಮಿದ್ದೆ, ನೀವು ಆರಾಮಿದ್ದೀರಿ?
ಆರಾಮಿದ್ರಿ? ಹಾ.
ಬಂದಪ್ಪ.
ಎಲ್ಲಿ ಹೋಗಿರಿ ಹಿಂಗ ಟಾವೆಲ್ ಹಾಕೊಂಡಿ?
ಹೊಲಕ್ ಹೋಗಿದ್ರ ಅಂದ್ರ?
ಹೊಲಕ್ಕೆ ಹೋಗಿ ಏನ್ ಮಾಡಿದ್ರಿ?
ಹಾ.
ಏನ್ ಮಾಡಿದ್ರಿ ಕೆಲ್ಸ?
ಅಂದ್ರ ಬಿತ್ತದೈತ್ರಿ.
ಬಿತ್ತಿರಿ?
ಹಾ.
ಏನ್ ಬಿತ್ತಿರಿ?
ಜೋಳ ರೀ.
ಅದೇ ನಮ್ ತಂಗಿಗೆ ಕರ್ಲಿಕ್ ಬಂದಿರಿ.
ಅದೇ ಕಳ್ಸಲ್ರಿ.
ಎಲ್ಲ ಕೇಳ್ರಿ, ಹಬ್ಬ ವರ್ಷಿಗೆ ಹಬ್ಬ ಬರ್ತಾವ, ನೀವು ಇದರ ಇರ್ಲಿಕ್ಕೊಬ್ಬ ತಂಗಿಗಳ ನೀವು ಹಚ್ಕೊಟ್ಟಲ್ಲ, ಇದು ಮಾಡಲ್ಲ, ಇಲ್ಲ ಏನ್ ಆಟ ಹಚ್ಚಿರಿ ಏನು?
ಓ ಕಳ್ಸಲ್ರಿ, 8 ದಿನಕ್ಕೊಮ್ಮಮ್ಮ ಹಬ್ಬನೇ ಬರ್ತಾವ್ರಿ. ಹೋದ ವರ್ಷ ಒಯ್ದ್ರಿ.
ಅಲ್ಲ ಹೇಳ್ರಿ ತಂಗಿ, ನೀವರ ಹೇಳ್ರಿ ಜರ ತಿಳಿಸಿ.
ತಮ್ಮ, ವರ್ಷಿಗೊಮ್ಮೆ ಹಬ್ಬ ಬರ್ತಾವ, ಅಣ್ಣನ ಇರ್ಲಿಕ್ಕೊಬ್ಬ ತಂಗಳತನ ಒಯ್ದ್ ಬಿಡು. ಆಚಾಡಾರ ಚಲೋ ಅಲ್ಲ.
ಏನು ಮಾತಾಡ್ತೀರಪ್ಪ ನೀವು? ಎಂದು ಇಲ್ಲ ನಮ್ ಕರ್ಲಿಕ್ ಬರ್, ನಾವ್ ಇಲ್ಲಿ ಅಂತ ದಿನ ದಿನ ಕರ್ಲಿಕ್ ಬರ್ತೇವ ಏನು? ಹಬ್ಬ ಅದ ಅಂತ ಹೇಳಿ ಬಂದಿದ್ದೇವೆ ಕರ್ಲಿಕ್ಕ.
ಇಲ್ಲ, ಹೋದ ವರ್ಷ ಒಯ್ದ್ರಿ, ಕಳ್ಸಲ್ರಿ.
ಅಲ್ಲ ಏನ್ ಯಾವಾಗ ನೋಡ್ದೇಳಿ ಇದೇ ಹೇಳ್ತೀರಿ ಬರೀ. ಒಂದಿನ ರೀ ಒಂದ್ ಜರ ಚಂದ ಹಚ್ಬಿಟ್ರಿ ನೋಡ. ಹಾ
ಕಳ್ಸಲ್ರಿ ಅಪ್ಪ, ಮನ್ಯಾಗೇನ ಹೋದ ವರ್ಷ ಹೋಗಿರಿ, ನಾವೇನ್ ಮಾಡದ್ರಿ?
ಇಲ್ಲ ಒಂದ್ ದಿನ ರೀ, 2 ದಿನ ಬರೀ, ಮತ್ತ ತಂದ್ ಬಿಡ್ತಾ ಹಬ್ಬ ಐತಂದ್ರ.
ಇಲ್ಲ, ಮನ್ಯಾಗ ಏನ್ ಮಾಡಕ್ರಿ, ನಾವ್ ಒಬ್ರ ಮಾಡೋರ್ರಿ ಹೊಲ್ದಾಗ.
ಅಲ್ಲ ಮಾಡಿ ಇಟ್ರಿ ಐತಲ್ರಿ ನಮ್ ತಂಗಿಗಲ್ಲೆಲ್ಲ ಮನ್ಯಾಗ, ಮತ್ತ 2 ದಿನದಾಗ ಮತ್ತ ತಂದ್ ಬಿಡ್ತಾನ ಇಲ್ಲಿ.
ಹೊಲಕ್ ಹೋತೇವ್ರಿ. ಅದೇ ರೀ, ಅದೇ ಅದೇ ನಾವ್ ಹೊಲಕ್ ಹೋತೇವ್ರಿ, ಮನ್ಯಾಗ ಮನಿ ಕಡೆ ಯಾರ್ರಿ ಆಗಲ್ರಿ. 28 ಸರಿ ಕಳ್ಸೋದ್ ಆಗಲ್ರಿ.
ಅಲ್ಲ 2 ದಿನದಾಗ ತರ್ತಾರಿ ಮತ್ತ, ಇಲ್ಲೇನು ಅಲ್ಲೇ ಇಟ್ಕೊಂಡ್ ಕುಂದ್ರಲ್ರಿ, ಕಳಸ್ರಿ, ಹಂಗೆಲ್ಲ ಮಾಡ್ಬೇಡ್ರಿ. ತಂಗಿ ನೀರ್ ಹೇಳವ ತಿಳಿಸಿ, ಏನ್ ಹೇಳೋದು?
ಏನ್ ಹೇಳ್ಬೇಕಣ್ಣ ಇಂತ ಮಂದಿ ಕೂಡ? ನನಗ ಹೇಳ್ ಬ್ಯಾಸರ್ ಬರ್ತಾವಪ್ಪ, ದಿನ ಬಾಳ ಕಚ್ಚಾಡ್ತಾವ ಎಡ್ಡು ಗಂಡ ಹೆಂಡತಿ. ಏನ್ ಹೇಳ್ತಪ್ಪ ಕೇಳಾರ ಮಂದಿ.
ಮತ್ ಜಗಳ ಬಿ ಆಡ್ತಿರತ್ತ ನಮ್ ತಂಗಿ ಕೂಡ, ಯಾಕ ಹಿಂಗ ಯಾಕ ಮಾಡ್ತೀರಿ ಮತ್ತ ಒಳಗ?
ಯಾರ್ ಹೇಳಲ್ರಿ, ಜಗಳ ಆಡಿಲ್ರಿ.
ಎಲ್ಲ ನಮ್ಗೆಲ್ಲ ಗೊತ್ತಾತವ್ರಿ, ಇವು ಬಿಡ್ರಿ ನಿಮ್ಮ ನಾಟಕ ಎಲ್ಲ ಗೊತ್ತಾತ ನಮ್ಗ. ನೀವ್ ಏನ್ ಮಾಡ್ತೀರಿ ಏನಿಲ್ಲ ಎಲ್ಲ ಗೊತ್ತಾತ ನಮ್ಗ.
ಈಗ ಹೆಣ್ಮಕ್ಳದು ನಾಗರ ಪಂಚಮಿ ಹಬ್ಬ ಅದ, ಹೋಗ್ಬರ್ರಿ ಬಿಡು. ಮತ್ ಹಬ್ಬ ತಂದ್ ಬಿಡ್ತಾರಲ್ಲ, ಏನ್ ಮಾಡ್ತಾರ ಅವ್ರ ಅಲ್ಲೇ ಇಟ್ಕೋತಾರ.
ಆಯ್ತು, 2 ದಿನದಾಗ ಮತ್ತ ತಂದೇ ಬಿಡ್ತೇವು.
ಮತ್ತ ಮೊದಲೇ ಹಿರಿಯರ್ ಇಲ್ಲಿ ಮನಿ.
ನೀವು ಬರ್ಬೇಡ್ರಿ ಕರ್ಲಿಕ್ಕ, ನಾನೇ ತೊಂದ್ ಬಂದ್ ಬಿಡ್ತಾ.
ಆ ಸರ್ತಿ ಬಿ ಹಿಂಗೆ ಅಂದ್ ಒಯ್ದ್ರಿ, ಈ ಸರ್ತಿ ಬಿ ಹಿಂಗೆ ಅಂದ್ ಹೋಯ್ತ್ರಿ.
ಹಬ್ಬ ಇರ್ತರಿ ಹೆಣ್ಮಕ್ಳದು, ನೀವ್ ಏನ್ ಎಷ್ಟ್ ಸಲ ಹೇಳಿದ್ರೆ ತಿಳಿಯಲ್ಲಪ್ಪ ನಿಮ್ಗ ಬಿ, ಏನ್ ಹೇಳ್ಬೇಕು?
ಕಳಸಲ್ ಹೋರಿ.
ಹಾ ಐತ್ರಿ ಟ್ರಿಪ್ ಇರ್ತಕ್ಕೆ.
ಹಾ ಕಳ್ಸಲ್.
ನೋಡಮ್ ನೋಡಮ್, ಮತ್ತೊಂದ್ ಸಲ ಬಂದಳ ನಮ್ ತಂಗಿ ಹಚ್ಕೊಟ್ಟಲ್ ನೋಡ ತಿರುಗಿನ ನೋಡ್ರಿ.
ಹಾ.
ಹೋಲಿ ಪಿಶಿ ತೊಂಬ ತಂಗಿ ಬಾ,
ಹಾ ಹೋರಿ.
ಏಪ್ಪ ಮಾಡ್ಬೇಡ ಅಣ್ಣ, ದಮ್ ದಮ್
ಪಿಶಿ ಇಲ್ದ ತೊಂಬ ಇಲ್ಲ ಬಾಳವ
ಬ್ಯಾಡ
ಹೋ ಹೋ ಹೋ.
ಹೆಂಗಿತ್ತಂದ್ರ ಆಯ್ತು.
ಕಚ್ಚಾಡ ಮಾಡ್ಬೇಡ್ರಿ, ಎಲ್ಲ ತಿಳಿತಿ ಹೇಳ್ತೀನಿ.
ಹೋರಿ.
ಮತ್ತೆ ಯಾಕ ಏ ಹೊಲವ
ಆಯ್ತಮ್ಮ, ದೊಡ್ಡವ್ರ ಇದು ಸಾರಿ ಬಂದಾರ ಹಚ್ಬಿಟ್ಟು.
ತಂಗಿ ಎಲ್ಲ ಪಿಶಿ ಪಿಶಿ
ಆ ಸರ್ತಿ ಬಿ ಹಿಂಗೆ ಅಂದ್ ಒಯ್ದಾರಿ ಅವ್ರು.
ಇಲ್ಲ ಹೆಣ್ಮಕ್ಳು ಇರ್ಲಿ ತಗೋ, ಏನ್ ಮಾಡ್ತಿ?
ಏ ಪಿಶಿ ಪಿಶಿ ಬಿಡು, ಪಿಶಿ ಇಲ್ಲೇ ಇರ್ಲಿ ಬಿಡು, ಹಂಗೆ ಹೊತ್ತು ಚಪ್ಪಲ್ ಒಂದಿಲ್ಲವ ದಮ್ ದಮ್ ಹಂಗೆ ಹೊತ್ತು ಬಿಡು.
ಆಕಿ ಖುಷಿ ಇರ್ತದ ಹಬ್ಬದು. ಮಾಡ್ಬೇಡ. ಏ ಅಣ್ಣ ಹೋಗ್ಬೇಡಪ್ಪ, ದಮ್.
ಮತ್ತೇನು ಏನವ ಕೇಳಲ್ಲ ಆಗ್ಯಾರ ಇವ್ರು ಏನು?
ಏಪ್ಪ ದಮ್ ಅವ್ವ ಹೋಗ್ಬೇಡ, ನನ್ ಮಾತ್ ಕೇಳ್ತಾನ ಕುಂದ್ರಪ್ಪ ನಾ ತಯಾರ್ ಮಾಡ್ತೀನಿ, ಕುಂದ್ರ ಕುಂದ್ರ, ನಾ ತಯಾರ್ ಮಾಡ್ತೀನಿ ಕುಂದ್ರ.
ಕೇಳಲ್ಲಾಗ್ಯಾರ. ತಯಾರು ಮಾಡ್ರಿ ಪಟ್ನೆ ನೋಡ ತೌಡ.
ಆಯ್ತಮ್ಮ, ಹೇಳಪ್ಪ, ಹೋಲ್ ಬಿಡು, ಹೋಗ್ ಹತ್ಬಿಟ್ಟು ಹೋಗು.
ಏ ರಾಣಿ, ಇಲ್ಲಿ ಹೊರಗ್ ಬಾ.
ಏನ್ರಿ?
ನಿನ್ನ ಹೋಗ್ಬೇಡ ಅಂದ್ ಹೇಳಿದಲ್ಲ, ಮತ್ ಕರ್ಸಿದಿ. ಎಲ್ಲಾರ ಮುಂದೆ ಇಜ್ಜತ್ ಮಾಡ್ತಿ.
ಒಂದ್ ಹಬ್ಬ ಬರ್ತದ ಕರ್ಸ್ಕೊಂಡ್ರ ಏನ್ ಅದೇ ಮಾಡ್ತಾರ ಏನೋ ದಿನ?
ಇಲ್ಲ, ಹೋದ ವರ್ಷ ಬಿ ಹಿಂಗೆ ಹೋಗಿದಿ.
ಈ ವರ್ಷ ಹೋತಾರಿ ಹಬ್ಬ ಅದ.
ಹಬ್ಬ ಇರ್ನ ಇಲ್ಲೇ ಯಾರೋ ಮನಿ ಕಡೆ.
ನೀವಿಲ್ರಿ, ನೀ ಏನು ಬಂದವ್ರಿಗೆಲ್ಲ ಹಂಗೆ ತಿರುಗಿ ಕಳಿಸ್ತಿ.
ಕಳ್ಸಲ್ಲ ಅಂದಿದಲ್ಲ, ಹೋಗ.
ಏ ಯಾವಾಗ
ಬಿಡು ಅಂದ್ರ ಬಿಡು, ಹೋತನ.
ಏ ರಾಣಿ, ಹಿಂಗ್ಯಾಕ್ ಮಾಡ್ತಿ? ಸಿಟ್ಟಿನ ಎಲ್ಲ ಇದು ಮಾಡೋದಿರ್ತಾವ.
ಯಾವಾಗ ನೋಡಿದೇಳಿ ಬರೇ ಇದೇ ಆಯ್ತಪ್ಪ. ಒಂದ್ ದಿನ ಬಿ ನಾವು ಚಲೋ ಚಂದ ಕಳ್ಸೋದೇ ಇಲ್ಲ ಒಟ್ಟ.
ಆ ರೀ.
ಹ್ಯಾಂಗ ಹಿಂಗೆ ಅದ ನಿಮ್ ಬಲ್ಲಿ ಯಾನು? ಹಾ, ಯಾರು ಹಿರಿಯರು ಹೇಳಿದ್ರೆ ಬಿ ಕೇಳೋದಿಲ್ಲ ಏನಿಲ್ಲ, ಸುಮ್ ನಿಮ್ದು ನೀವೇ ಮಾಡ್ತೀರಿ. ಹಾ, ಹೆಂಗ ಹಿಂಗ ಆದ್ರೆ ನಿಮ್ದು?
ಕಳಸಲ್ಲ ಅಂದ್ ಹೇಳಿಲ್ಲ, 20 ಸರ್ತಿ ಅದೇ ಹೇಳ್ತೀರಿ ಬಂದಿ.
ಅಲ್ಲ ಹಬ್ಬ ಅದ ರೀ ಹೆಣ್ಮಕ್ಳದು, ನೀವೇನು ಮತ್ತೆ ಅದೇ ಹೇಳ್ತೀರಪ್ಪ 20 ಸಲ. ನೀವು ಏನು ಸುದ್ದಿ ನಿಮ್ದು? ಹಬ್ಬ ಅದ ಅಂತ ಹೇಳಿಕೆ ನಾವು ಬರ್ತೇವೆ, ನೀವು ಇದ್ರ ಸುಮ್ ಬಂದದಕ್ಕ ಏನು ಖಾಲಿ ಕಡ್ಡಿನ ಏನು?
ಹಬ್ಬ ಏನ್ರಿ ಮತ್ತ್ ಈಗ ಬರ್ತದನ ಅಲ್ರಿ.
ಹಬ್ಬ
ಮುಂದಿನ ವರ್ಷ ಆಗತ್ರಿ, ಈಗೇನ್ ಬ್ಯಾಡ ಬಿಡ್ರಿ.
ಅಂದ್ರ ಬ್ಯಾಡ ಅಂದ್ರಿ.
ಬ್ಯಾಡ್ರಿ, ಮುಂದಿನ ವರ್ಷ ಆಗತ್ರಿ.
ಹೋಲ್ರಿ ತಿರ್ಗಾ.
ಹಾ.
ಹಾ ಟೇಕ್ ತೋರಿ ಹಂಗಿತ್ತಂದ್ರ ಮತ್ತ್ಯಾಕ ಸುಮ್ ಹೇಳೋದ್ ಕೇಳೋದಿಲ್ಲ.
ಏ ತಮ್ಮ, ಹಂಗ್ ಮಾಡ್ಬೇಡ, ಇದೊಂದ್ ಸಾರಿ ಹಚ್ಬಿಟ್ಟಪ್ಪ. ನನ್ ಮಾತ್ ಕೇಳ, ನನ್ ಮಾತ್ ಕೇಳಲ್ಲ. ಏ ಅಣ್ಣ, ಬಾರಪ್ಪ. ಏ ಅಣ್ಣ, ಬಾ.
ಬ್ಯಾಡವಾ ಹಡ, ಏ ಬ್ಯಾಡವಾ, ಇವ್ರ ಏನು ಹೇಳೋದ್ ಕೇಳೋದಿಲ್ಲ ಏನಿಲ್ಲ, ಬ್ಯಾಡವಾ ಹೊಲ. ಹ್ಮ್ ಬೇಡ ಬೇಡ.
ಹಂಗೆಲ್ಲ ಮಾಡಲ್ಲ ತಮ್ಮ, ಹೆಣ್ಮಕ್ಳ ಹಬ್ಬ ಅದ. ಮುಂದಿನ ಮುಂದಿನ ಏನಮ್ಮ, ಮುಂದಿನ ಹಬ್ಬ ಯಾರು ನೋಡಲ್ಲ. ಹೆಣ್ಮಕ್ಳ ಹಬ್ಬ ಅದ, ಹೆಂಗ ಯಾಕ್ ಮಾಡ್ತಿ? ಇನ್ನ ಕರ್ಕೊಂಡ್ ಬರ್ಲಪ್ಪ ದೇವ್ರಿಗೆ. ತಮ್ಮ, ಮೊದಲೇ ಕೇರ್ ಮಾಡ್ಕೋಬೇಕಪ್ಪ ನಿಮ್ಮನ್ನ, ಅದಕ್ಕೆ ಹೇಳೋದಿಲ್ಲ ಅವಾಗ ಹೇಳೋದು. ಕರ್ಕೊಂಡ್ ಬರ್ನಾ? ಏ ಅಣ್ಣ, ಬಾರಪ್ಪ ಬಾ. ನಾ ಎಲ್ಲ ಹೇಳೇನ್ ಬಾ ತಮ್ಮಗ, ಅವು ಸಣ್ಣ ಬುದ್ಧಿ ಇರ್ತಾವ, ತಿಳಿಯಲ್ಲ.
ಏನ್ ಹೇಳ್ತೇವೆ ಇದು ಎಲ್ಲ ಆಡಟ್ ಮಾಡ್ದಂಗ್ ಮಾಡ್ತಾರ ಇವ್ರು. ಅವಾಗೆ ಹೇಳಿದ್ರೆ ಇದ್ಯಾಕ ಆತಿತ್ತು, ಸುಮ್ ನಾ ಅದಕ್ ತಿರುಗಿ ಗೊತ್ತಿದವ.
ಅವಕ್ಕ ತಿಳಿದ ತಮ್ಮ, ಆಕಿನೂ ಸಣ್ಣಾಕಿನೇ, ಅವನು ಸಣ್ಣವನೇ, ತಿಳಿಯಲ್ಲಪ್ಪ. ಹೋರಿ. ಏ ರಾಣಿ, ಬಾರೆ ಬಾ, ತಯಾರಾಗೋಗು. ನಾ ಎಲ್ಲ ಹೇಳೇನ್ ಬಾ. ಅದು ಬುದ್ಧಿ ಇಲ್ ಬಾ ನಿನ್ ಗಂಡು.
ಹಾ ರೀ.
ಹಚ್ಕೊಟ್ಟಪ್ಪ, ತಯಾರ್ ಮಾಡಿ
ಹಾ, ಹೌದ್ ತಯಾರ.
ಹೋರಿ, ತಯಾರಾಗಿ ಹಚ್ಬಿಟ್ಟು ಹೋಗು. ಹಾ ಮಾಡ್ಬಾರ್ದು, ಹೆಣ್ಮಕ್ಳ ಹಬ್ಬ ಇರ್ತಾವ. ಈಕೇನವ ಹೆಣ್ಮಗಳು ತಯಾರಾಗನೆ.
ಮತ್ತ ಅವ್ರು ಹೋಗ 2 ದಿನ ನಿಂತಿ. ಮತ್ತದ್ ಒಂದೇ ಇರ್ತದ ನಿನ್ ಗಂಡ ಮನಿ ಕಡೆ ಅಡಿಗೆ ಹೈರಾಣ ಮಾಡ್ತಾರ.
ಜಲ್ದಿ ಬಾ ರಾಣಿ, ಈ ಕಡೆ ಮನೆ ಕಡೆ ನಾ ಬಿ ಒಬ್ನೇ ಇರ್ತಾ, ಜಲ್ದಿ ಬಾ.
ಹಾ ರೀ, ಬರ್ತೀವಿ.
ಬರ್ತಾ ತೋಯಪ್ಪ. ಏನ್ ರಾಣಿ,
ಹಾ ಅಣ್ಣ, ಒಂದರ ಗಾಡಿ ಮ್ಯಾಗ ಬಿಟ್ಟು ಬರ್ರಿ.
ಹೋಗಪ್ಪ ಒಂದ್ ಜರ ಹತ್ತಿತ್ತು.
ಹಾ, ನಡಿ ನಡಿ ತಂಗಿ, ನಡಿ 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 ಪಟ್ನೆ.
ಏ ರಾಣಿ, 2 ದಿನ ನಿಂತ್ ಬಾ ನೋಡೆ.
ಹಾ.
ಚಂದ ಕುಂದ್ರು, ಸೀರೆ ಇತ್ತು ಸಿಗಂಗ.
ಹ್ಮ್ ಹ್ಮ್.
ಇದ್ರ ಬಾಯ ಮಾಡಿ ಕುಂದ್ರಕ್ಕೆ ಬರ್ಲಿ ಪೋರಿಗೆ.
ತೋರಿ ಶಾಂತ.
ಜಲ್ದಿ ಬಾ ರಾಣಿ.
ಹಾ, ಹೋಗಂಬ್ರಿ, ನಡಿಯಂಬ್ರಿ ನಾವು.
ಹಾ
ಎಲ್ಲ 2 ದಿನ ತಂದ್ಬಿಡ್ರ ಅಣ್ಣ.
ಹಾ, ಆಯ್ತಾಯ್ತ್ರಿ. ಹಾ, ತರ್ತೇವ್ರಿ.
ಹಾ, ಚಲೋ ಅಮ್ಮ.
ಚಂದ ಕುಂದ್ರಿ.
ಹಾ ಹಾ, ಠೀಕ್ ಅದ್ರಿ.
ಹಾ.
ನಿಂದ್ರಿ ನಿಂದ್ರಿ, ಹೋಗ್ತೇವ್, ನಿಂದ್ರಿ. ಹಾ, ನಿಂದ್ರಿ ನಿಂದ್ರಿ. ಇದು ವಿಡಿಯೋ ಮಾಡೋದ್ ಯಾಕಪ್ಪ ಅಂದ್ರ ನಾಗರ ಪಂಚಮಿ ಹಬ್ಬ ಇರ್ತದ, ಎಲ್ಲ ಹೆಣ್ಮಕ್ಳಿಗೆ ಖುಷಿ ಇರ್ತದ. ದಯವಿಟ್ಟು ಈಗ ಯಾರು ಬಿ ಹಿಂಗ ಮಾಡ್ಬೇಡ್ರಿ, ಹಚ್ಕೊಟ್ಟಲ್ಲ ಹಂಗ ಹಿಂಗ ಏನ್ ಅನ್ಲಿಕ್ ಹೋಗ್ಬೇಡ್ರಿ. ಎಲ್ಲಾರು ದಯವಿಟ್ಟು ಹಚ್ಕೊಟ್ಬೇಕು, ಅವ್ರು ಬಿ ಇದು ಮನಸ್ಸು ಸಣ್ಣ ಮಾಡ್ಬೇಡ್ರಿ. ಇದು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.